Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ನನ್ನ ಮಗಳದ್ದು ಹುಟ್ಟಿದ ಹಬ್ಬ. ಅಂದರೆ ಹುಟ್ಟಿದ ಹಬ್ಬದ ದಿವಸ ನಾನು ಎಲ್ಲರಿಗೂ ಒಂದು ಶುಭವಾರ್ತೆ ಹೇಳೋಣ ಅಂದ್ಬಿಟ್ಟು ಇದ್ದೀನಿ. ಇವತ್ತು ಏನಂದರೆ, ಇವತ್ತು ನನ್ನ ಮಗಳದ್ದು ಮದುವೆ ಸೆಟ್ ಆಗೈತೆ. ಮದುವೆ ಸೆಟ್ ಆಗೈತೆ. ಮುಂದಿನ ವೀಡಿಯೋಸಲ್ಲಿ ವೀಡಿಯೋಸ್ ಪ್ರತಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರ ಎಲ್ಲ ವಿಡಿಯೋಸ್ ವಾಚ್ ಮಾಡಿ. ಮತ್ತೆ ಎಂಗೇಜ್ಮೆಂಟ್ ಬರ್ತೈತೆ, ಮಾತುಕತೆ ಬರ್ತೈತೆ. ಫಸ್ಟು ಬಂದು ಮಾತುಕತೆ ಆಗುತ್ತೆ, ಮತ್ತು ನೆಕ್ಸ್ಟ್ ಬಂದು ನಾವು ಪರ್ಚೇಸಿಂಗ್ ಮಾಡ್ತೀವಿ. ಮದುವೆ ಎಂಗೇಜ್ಮೆಂಟ್ ಬಟ್ಟೆದೆಲ್ಲ ಪರ್ಚೇಸ್ ಮಾಡ್ತೀವಿ. ಅದಾದಮೇಲೆ ಎಂಗೇಜ್ಮೆಂಟ್ ಇರುತ್ತೆ. ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫುಲ್ ವಿಡಿಯೋಸು ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರಾ ವಾಚ್ ಮಾಡಿ. ಮತ್ತು ಯಾರು ಹುಡುಗ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋಲ್ಲಿ ತಿಳಿಸ್ತೀನಿ. ಯಾರು ಕಮೆಂಟ್ ಮಾಡಿ, ನಾಳೆ ವಿಡಿಯೋಲ್ಲಿ ಯಾರು ಹುಡುಗ ಅನ್ನೋದು ತಿಳಿಸ್ತೀನಿ. ಇವತ್ತು ಬಂದು ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿದ್ದೀವಿ. ಪೂಜೆ ಎಲ್ಲ ಚೌಡಮ್ಮನಿಗೆ ಪೂಜೆ ಎಲ್ಲ ಮುಗಿಸಿ ಇವತ್ತು ಮಧ್ಯಾಹ್ನದ ಮೇಲೆ ನಾವು Kantara ಪಾರ್ಟ್ 1 ಮೂವಿಗೆ ಹೋಗೋಣ ಅಂದ್ಬಿಟ್ಟು ಬುಕ್ಕಿಂಗ್ ಮಾಡಿದ್ದೀವಿ. 2 ಡೇಸ್ ಬ್ಯಾಕೆ ಬುಕ್ಕಿಂಗ್ ಮಾಡಿದ್ದೀವಿ. ಇವತ್ತು ಹೋಗ್ಬೇಕು. ಇವತ್ತು ಸೋಮವಾರ ಅಲ್ವಾ? ಅವತ್ತು ಅಕ್ಟೋಬರ್ 6ನೇ ತಾರೀಕು ನನ್ನ ಮಗಳದ್ದು ಹುಟ್ಟಿದ ಹಬ್ಬ. ಅವತ್ತು ದಿವಸ ನಾನು ಎಲ್ಲರಿಗೂ ಹೇಳೋಣ ಅನ್ಕೊಂಡಿದ್ದೀನಿ. ಯಾರು ಯಾರು ಹೇಳ್ತೀರೋ ಅವ್ರಿಗೆ ನನ್ಗೆ ಗೆಸ್ ಮಾಡಿ ನೋಡಿ ನೀವೇ. ನಾನು ನಾಳೆ ವಿಡಿಯೋಲ್ಲಿ ನಾನು ರಿವೀಲ್ ನಾಳೆ ವಿಡಿಯೋಲ್ಲಿ ಹೇಳ್ತೀನಿ ಎಲ್ಲರಿಗೂ. ಮದುವೆ ಪರ್ಚೇಸಿಂಗ್ ಮಾಡಿರೋದೆಲ್ಲ ಸ್ವಲ್ಪ ನೋಡ್ತಾ ಇದ್ವಿ, ಚೆಕ್ ಮಾಡ್ತಾ ಇದ್ವಿ. ಸೈಜಸ್ ಅದೆಲ್ಲ ಚೆಕ್ ಮಾಡ್ತಾ ಇದ್ವಿ, ಯಾವ್ಯಾವ್ದು ಹಾಕೊಬೇಕು ಅದೆಲ್ಲ. ಎಂಗೇಜ್ಮೆಂಟು ಮದುವೆದೆಲ್ಲ ಇದು ಬಟ್ಟೆ ಶಾಪಿಂಗ್ ಮಾಡಿರೋದು ಎಲ್ಲ ಚೆಕ್ ಮಾಡಿ ಹೊಲಿಯೋದೆಲ್ಲ ಕೊಡಬೇಕಾಗಿತ್ತು. ಪ್ಯಾಂಟ್ ಅದೆಲ್ಲ ಹೊಲಿಯೋದು ಕೊಡಬೇಕಾಗಿತ್ತು. ಇವತ್ತೆಲ್ಲ ಆದಷ್ಟು ಎಲ್ಲ ಡಿವೈಡ್ ಮಾಡ್ತಾ ಇದೀವಿ. ಬಟ್ಟೆ ಎಲ್ಲ ಡಿವೈಡ್ ಮಾಡಿ ಎತ್ತಿಕ್ಕೊಂತಾ ಇದೀವಿ. ಮತ್ತು ಇನ್ನೂ ಸ್ವಲ್ಪ ಬಟ್ಟೆ ಪರ್ಚೇಸಿಂಗ್ ಮಾಡಬೇಕು. ಅದಕ್ಕೋಸ್ಕರ ಯಾವ್ದ್ಯಾವ್ದು ನೋಡಿಕೊಂಡು ಮಿಕ್ಕಿರೋದು ತೊಗೊಂಬರೋಣ ಅಂದ್ಬಿಟ್ಟು ನನ್ನ ಮಗ ನನ್ನ ಮಗಳಿಗೆ ಕೇಕ್ ಮಾಡ್ಕೊಡ್ತಾವನೆ. ಅವನೇ ಬೇಕ್ ಮಾಡ್ತಾವನೆ. ಡಿಫ್ರೆಂಟಾಗಿ ಮಾಲಲ್ಲಿ ಸಿಗತ್ತೆ ಟೆಸ್ಲೇಚರ್ ಕೇಕ್ ಅಂದ್ಬಿಟ್ಟು ಅವನೇ ಮಾಡ್ತಾ ಇರೋದು. ನಾನು ಕಿಚನ್ಗೆ ಹೋಗಿರ್ಲಿಲ್ಲ. ಅವ್ನು ಕಿಚನ್ಗೆ ಹೋದ್ರೆ ಸಿಕ್ಕಾಪಟ್ಟೆ ಗಲೀಜು ಮಾಡಿಕ್ತಾನೆ. ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾನೆ, ತುಂಬ ಟೇಸ್ಟಾಗಿ ಮಾಡ್ತಾನೆ. ಅವನಿಗೆ ಕುಕ್ಕಿಂಗನ್ನು ಬಿಡ್ಬೋದಾಗಿತ್ತು, ಅಷ್ಟು ಟ್ಯಾಲೆಂಟ್ ಐತೆ ಅದರಲ್ಲಿ. ಅಂದರೆ ಡಿಫ್ರೆಂಟಾಗಿ ಮಾಡ್ತಾನೆ. ಅವ್ನ ಕೈ ಇಕ್ಕಿದ್ರೇ ಸಾಕಷ್ಟು ಟೇಸ್ಟ್ ಇರತ್ತೆ. ಇವತ್ತು ಅವ್ನು ಮಾಡ್ತಾ ಇದ್ದ ನೋಡಿ. ಇವಾಗ ರೆಡಿ ಆಗೈತೆ ಕೇಕ್ ಬಂದು. ಟೆಸ್ಲೇಚರ್ ಕೇಕ್ ಅಂದ್ಬಿಟ್ಟು ಅಂತಾರೆ. ಇದು ಮಾಲಲ್ಲೆಲ್ಲ ಸಿಕ್ಕತ್ತೆ. ನಾನು ಒಂದ್ಸಲ ಟೇಸ್ಟ್ ಮಾಡಿದ್ದೆ. ಆಮೇಲೆ ನನ್ನ ಮಗ ಕೊಟ್ಟ, ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಡಿಫ್ರೆಂಟ್ ಅನ್ನೋದಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದ. ಇದು ಕೇಕ್ ತರಿಸಿದ್ವಿ, ನೈಟ್ ಕೇಕ್ ತೊಗೊಂಬಂದಿದ್ವಿ. ಕೇಕ್ ಬಂದು ಹಾರ್ಲಿಕ್ಸಿಂದ ಕೇಕ್ ತರಿಸಿದ್ವಿ. ಅವಳಿಗೆ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ. ನೈಟ್ ತೊಗೊಂಬಂದಿರೋದು. ಫ್ರಿಜ್ಜಲ್ಲಿ ಇಡೋಣ ಅಂದ್ಬಿಟ್ಟು ಎತ್ತಿಕ್ತಾ ಇದ್ವಿ ಕೇಕು. ನನಗೆ ಚಾಕ್ಲೇಟ್ ಅಂದರೆ ಅಷ್ಟಕ್ಕಷ್ಟೇ, ನನ್ನ ಮಗಳಿಗೆ ತುಂಬ ಇಷ್ಟ ಕೇಕು. ಇನ್ನೇನು ನಾಳೆ ಕೇಕ್ ಕಟ್ಟಿಂಗು. ಸ್ವಲ್ಪ ಇದು ನೆನ್ನೆ ವಿಡಿಯೋ ಇವತ್ತು ವಿಡಿಯೋ ಅಟ್ಯಾಚ್ ಮಾಡಿದ್ದೀನಿ. ಯಾರು ಮಿಸ್ ಮಾಡ್ದಿರೋ ಫುಲ್ ವಿಡಿಯೋ ವಾಚ್ ಮಾಡಿ.
ನಾವು ಎಲ್ಲ ರೆಡಿ ಆಗಿದ್ದೀವಿ. ಇನ್ನೇನು ಕೇಕ್ ಕಟ್ ಮಾಡಬೇಕು. ಕೇಕ್ ಕಟ್ ಮಾಡಿದ್ಮೇಲೆ ಹೋಗ್ಬೇಕು. ನಮ್ಮ ತಮ್ಮ ಇವತ್ತು ನಿನ್ನೆ ನೈಟ್ ಬಂದರು. ನಮ್ಮ ತಮ್ಮ ಅವರು ಲಾಸ್ಟ್ನೇ ತಮ್ಮ ಬಂದವ್ರೆ. ಇವತ್ತು ಮೂವಿ ಬುಕ್ ಮಾಡಿದ್ದೀವಿ, ಹೋಗ್ಬೇಕು. ನನ್ನ ಮಗ, ನಮ್ಮ ಯಜಮಾನ್ರು ಬರಬೇಕು. ನಮ್ಮ ಮಾವವ್ರು ಬರ್ತಾ ಇಲ್ಲ. ಅವ್ರಿಗೊಂಥರ ಶಬ್ದ ಅದೆಲ್ಲ ಇಷ್ಟ ಆಗಲ್ಲ ನಮ್ಮ ಮಾವನ್ಗೆ. ಅದಕ್ಕೋಸ್ಕರ ನಮ್ಮ ಮಾವ ಬರ್ತಾ ಇಲ್ಲ. ನಾವು ಒಂದು 5 ಜನ ಹೋಗ್ತಾ ಇದ್ದೀವಿ ಮೂವಿಗೆ. ಹೋಗಿ ಬರಬೇಕು, ಯಾವ ಥರ ಐತೆ ಅನ್ನೋದು ನೋಡಬೇಕು.
ನೋಡ್ಕೊಂಡ್ ಬರೋಣ. Kantara chapter 1.
ಪಟ್ಕೋ ಕೇಕ್. ಇವಾಗ ಕೇಕ್ ಹಾರ್ಲಿಸ್ ಬೇಕ್ರಿಯಲ್ಲಿ ಕೇಕ್ ತಗೊಂಬಂದವ್ರೆ ನೋಡಿ. ಚಾಕ್ಲೇಟ್ ಕೇಕ್ ಅಂತೀವಿ ಇದು. ಆ ಪ್ಯಾಕಿಂಗ್ ಎಷ್ಟು ಚೆನ್ನಾಗೈತಲ್ವಾ? ಪ್ಯಾಕಿಂಗ್ ನೋಡೋಕ್ಕೇನೆ ಒಂಥರ ಡಿಫ್ರೆಂಟ್ ಆಗೈತೆ ನೋಡಿ. ಈ ಥರ ಐತೆ ಪ್ಯಾಕಿಂಗ್ ಬಂದು. ಮತ್ತೆ ಅದ್ರ ಜೊತೆ ಇದು ಬಿಸ್ಕೆಟ್ ಕೊಡ್ತಾರಾ? ಹೊಸ ಬಟ್ಟೆ, ಹೊಸ birthday ಹುಡುಗಿಗೆ ಹೊಸ ಬಟ್ಟೆ. ಎಷ್ಟು ಬಟ್ಟೆ ಕೊಡ್ಸಿದ್ರು ಬಟ್ಟೆ ಇಲ್ಲ ಅಂತಾಳೆ. ಇದು ಹೊಸ ಬಟ್ಟೆನೇ ಹಾಕೊಂಡಿರೋದು. ಮತ್ತು ಇದು ಅವರೇ ಕೊಡ್ತಾರೆ ಸೆಟ್ಟು. ತೊಗೊಬೇಕಲ್ವ ಇದು?
ಗಿಫ್ಟ್.
ಅವರೇ ಗಿಫ್ಟ್. ಚಾ.
Match box.
ಎಂತ ಬಾಂತದ?
ಕ್ಯಾಂಡಲ್.
ಕ್ಯಾಂಡಲ್ ನೋಡಿ, ಈ ಥರ
ಖಾಲಿ ಬಾಕ್ಸ್.
ಮ್ಯಾಚ್ ಬಾಕ್ಸ್ ನೋಡಿ ಯಾವ ಥರ ಬಂದಿದೆ.
ಕ್ಯಾಂಡಲ್.
ಬೆಂಕಿಪಟ್ಟಣ.
ಅಪ್ಪ ಇಲ್ಲಿ ನೋಡಪ್ಪ.
Run.
Deepavali.
Happy birthday
Happy
Birthday to you. Happy birthday to you, dear Ramya. Happy birthday to you.
ಎಷ್ಟು ವರ್ಷದಪ್ಪ?
20 ಅಲ್ಲ.
21. 21.
21.
21ನೇ ವರ್ಷ ಕಾಲಿಕ್ಕಿದ್ಯಾ?
ಇನ್ನೊಂದ್ಸರಿ ಇಕ್ಮ, ಇನ್ನೊಂದ್ಸರಿ ಇಕ್ಕು.
ಆಮೇಲೆ
ಹೋಗ್ ಬಾದತ್ತಾ?
ಹೊಡಿತಾರೆ.
ಅಷ್ಟೇ.
ಮದುವೆ.
ಅಯ್ಯೋ ಉಂಟು.
ಇವ್ರು ಬಿಟ್ಬಿಡ್ತಾರೆ, ನಾನು ಗಾಡಿ ತಗೊಂಡು ಹೊರ್ಟೋಗ್ತೀನಿ ಆಮೇಲೆ.
ಇವಾಗ ಕೇಕ್ ಕಟಿಂಗ್ ಎಲ್ಲ ಮುಗೀತು, ಇವಾಗ ಹೋಗ್ಬೇಕು, ರೆಡಿ ಆಗಿದ್ದೀವಿ. ಮೂವಿ ಬಂದು 6:55ಗೆ ಮೂವಿ ಇರೋದು. ಮಂತ್ರಿ ಮಾಲಲ್ಲಿ ನಾವು ಟಿಕೆಟ್ಸ್ ತೊಗೊಂಡಿರೋದು. ಇವಾಗ ಹೋಗ್ಬೇಕು. ಹೋಗಿ ನಾವು ಹೋಗೋಷ್ಟೊತ್ತಿಗೆ 2 ಅವರ್ಸ್ ಆಗುತ್ತೆ. ಎಲ್ಲಿ ನೋಡಿದ್ರು ಟ್ರಾಫಿಕ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬುಕ್ಕಿಂಗ್ ಆಗೈತೆ, ಇನ್ನೇನು ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಇವಾಗ ಬಂದು ಹೋಗ್ತಾ ಇದ್ದೀವಿ. ಓರಿಯನ್ ಮಾಲ್ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇವತ್ತೇನೋ ಸ್ವಲ್ಪ ನಾವು ಟ್ರಾಫಿಕ್ ಇರತ್ತೆ ಅನ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಟ್ರಾಫಿಕ್ ಕಮ್ಮಿ ಐತೆ. ನಮ್ಗೆ ಓರಿಯನ್ ಮಾಲ್ ಸ್ವಲ್ಪ ಹತ್ರ ಆಗುತ್ತೆ, ಮಂತ್ರಿ ಮಾಲ್ ಸ್ವಲ್ಪ ದೂರ ಆಗುತ್ತೆ. ಇವಾಗ ನಾವು ಮಾಲಿಗೆ ಬಂದಿದ್ದೀವಿ, ಹೋಗ್ಬೇಕು. ಫುಲ್ ಆಗ್ಬಿಟ್ಟೈತೆ, ಕಂಪ್ಲೀಟ್ ಆಗ್ಬಿಟ್ಟೈತೆ. ಪಾರ್ಕಿಂಗ್ ಮಾಡೋದೇ ಕಷ್ಟ ಆಗೈತೆ. ಯಾಕೋ ಇಲ್ಲೆಲ್ಲ ಯಾವುದು ನಿಲ್ಲಿಸ್ತಾ ಇಲ್ಲ, ಕಾರ್ ಪಾರ್ಕಿಂಗ್ ಮಾಡ್ತಾ ಇಲ್ಲ.
ಐಮ್ಯಾಕ್ಸ್.
ಚಪ್ಪುಳ್ಳೆ ಸಾನಸ್ ಕಿಟ್ಟೈತ. Kantara movie ತುಂಬ ಚೆನ್ನಾಗಿತ್ತು. ಯಾರು ನೋಡಿಲ್ವೋ ಅವ್ರು ನೋಡಿ, ಯಾಕಂದರೆ ನೋಡಲೇಬೇಕು, ಅಷ್ಟು ಚೆನ್ನಾಗೈತೆ ಮೂವಿ. ಪಾರ್ಟ್ 1 ಚೆನ್ನಾಗಿತ್ತು, ಪಾರ್ಟ್ 2 ಚೆನ್ನಾಗಿತ್ತು. ನೆಕ್ಸ್ಟ್ ಬಂದು ಪಾರ್ಟ್ 3 ಐತೆ, ಎಂಡ್ ಆಗಿಲ್ಲ ಈ ಮೂವಿ ಬಂದು. ಪಾರ್ಟ್ 3 ಇರತ್ತೆ, ಮುಂಚೆದು ಸ್ಟೋರಿ ಬರುತ್ತೆ, ಅಂದರೆ ಮುಂಚೆ ಸ್ಟೋರಿ ಇರತ್ತೆ, ಯಾವಾಗ ಬರುತ್ತೋ ನೋಡಬೇಕು ಅದು. ಅಲ್ಲಿಂದ ಮೂವಿ ಮುಗಿಸ್ಕೊಂಡು ಅಲ್ಲೇ ಮಂತ್ರಿ ಮಲೆಯಲ್ಲೇ ರೆಸ್ಟೋರೆಂಟ್ಗೆ ಊಟಕ್ಕೆ ಬಂದಿದ್ದೀವಿ. ಆಚೆ ಕಡೆ ಹೋಗಿ ನಾವು ಊಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಮನೆಗೆ ಲೇಟ್ ಆಗೋಗುತ್ತೆ. ಮೂವಿ ಬಿಡೋಷ್ಟೊತ್ತಿಗೆ 10 ಓ ಕ್ಲಾಕ್ ಆಗಿತ್ತು ನಮಗೆ ಮೂವಿ ಆಗೋಷ್ಟೊತ್ತಿಗೆ. ತುಂಬ ಲಾಂಗ್ ಇತ್ತು ಮೂವಿ ಮಾತ್ರ, ಚೆನ್ನಾಗಿತ್ತು. ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಟೊಮೆಟೊ ಸೂಪು, ಕುಲ್ಚ ಅದೆಲ್ಲ ತೊಗೊಂಡು ಊಟ ಮಾಡಿಕೊಂಡು ಹೋಗ್ಬೇಕು. ಇವಾಗ ನಾವು ಹೋಗೋಷ್ಟೊತ್ತಿಗೆ 12, 1 ಓ ಕ್ಲಾಕ್ ಆಗಿರತ್ತೆ. ನೋಡಬೇಕು ಎಷ್ಟೊತ್ತಾಗುತ್ತೋ ನೋಡಬೇಕು. ಇವಾಗ ಊಟ ಮುಗಿಸ್ಕೊಂಡು ಫೋಟೋ ಕ್ಲಿಪ್ಪಿಂಗ್ಸ್ ಇರುತ್ತೆ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ ವಿಡಿಯೋ ಬಂದು ನಮ್ಮ ಅತ್ತಿಗೆಯವ್ರಿಗೆ ಗೌರಿ ಹಬ್ಬದ ಅರ್ಶಿನ ಕುಂಕುಮ ಕೊಡೋದು ವಿಡಿಯೋ ಇರುತ್ತೆ. ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ನಮ್ಮ ತಾಯಿಯವ್ರು ಬರ್ತಾರೆ, ನಮ್ಮ ತಾಯಿಯವರು, ನಮ್ಮ ಅತ್ತಿಗೆ ಮನೆಯವರೆಲ್ಲ ಬರ್ತಾವ್ರೆ. ಯಾರು ಮಿಸ್ ಮಾಡ್ದಿರ ನಾಳೆ ವಿಡಿಯೋ ವಾಚ್ ಮಾಡಿ.